ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ Maldives ನಿಂದ ಭಾರತೀಯ ಪಡೆಗಳು ತಮ್ಮ ತಾಯ್ನಾಡಿಗೆ ಗಂಟು ಮೂಟೆ ಕಟ್ಕೊಂಡು ವಾಪಸ್ಸಾಗಿದ್ದಾರೆ. ಇವರ ಬದಲಿಗೆ ಎರಡು ದೇಶಗಳ ಒಪ್ಪಂದದಂತೆ, ಇದು ಇಂಪಾರ್ಟೆಂಟ್ ಇದು, ಓ ಭಾರತದವರು ಗಂಟು ಮೂಟೆ ಕಟ್ಕೊಂಡು ವಾಪಸ್ ಬಂದ್ರ, ಓಹೋ ಭಾರತಕ್ಕೆ ಅವಮಾನ ಆಯಿತು ಅಂತ ಹೇಳೋಕ್ಕಿಂತ ಮುಂಚೆ ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಇನ್ನೊಂದಿದೆ ಸ್ನೇಹಿತರೆ. ಭಾರತಕ್ಕೆ ಏನು ಅವಮಾನ ಆಗಿಲ್ಲ ಇಲ್ಲಿ. ವಿಚಾರ ಏನು ಅಂದರೆ, ಮುಯಿಜು ಹಾರಾಡಕ್ಕೆಲ್ಲ ಹಾರಾಡಿ ಲಾಸ್ಟಿಗೆ ಮುಖ ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಂಗೆ ಕಾಣಿಸ್ತಾ ಇದೆ ಇಲ್ಲಿ. ಯಾಕೆ ಅಂದರೆ ಸೇನಾ ಪಡೆಗಳು ಗಂಟು ಮೂಟೆ ಕಟ್ಕೊಂಡು ವಾಪಸ್ ಬಂದಂಗೆ ತೋರಿಸ್ತಾ ಇದ್ರೂ ಅಲ್ಲೊಂದು ಅಗ್ರಿಮೆಂಟ್ ಆಗಿದೆ ಭಾರತ ಮತ್ತು Maldives ನಡುವೆ. ಭಾರತದ ಒಂದು ಟೆಕ್ನಿಕಲ್ ಟೀಮ್ ಅಲ್ಲಿಗೆ ಹೋಗ್ತಾ ಇದೆ ಈ ಸೇನಾ ಪಡೆಗಳನ್ನು ರಿಪ್ಲೇಸ್ ಮಾಡೋಕ್ಕೆ. ಖುದ್ದು Maldives ರಕ್ಷಣಾ ಸಚಿವಾಲಯ ಫೆಬ್ರವರಿ 26ನೇ ತಾರೀಕು ಮಾಹಿತಿಯನ್ನು ಹಂಚಿಕೊಂಡಿದೆ. ಏನು, ಭಾರತೀಯರನ್ನ ಹೊರ ಹಾಕಬೇಕನ್ನೋದು ಇವ್ರ ಅಜೆಂಡಾ ಆಗಿತ್ತಲ್ಲ ಮುಯಿಜುದು. ಈಗ ಟೆಕ್ನಿಕಲ್ ಟೀಮ್ ನಮ್ಮವ್ರು ಹೋಗಿ ಅಲ್ಲಿ ಅದನ್ನು ರಿಪ್ಲೇಸ್ ಮಾಡ್ತಾರಂತೆ ಅವ್ರನ್ನ, ಸೇನಾ ಪಡೆಗಳವ್ರನ್ನ. ಇರೋ 4 ಇಕ್ವಿಪ್ಮೆಂಟ್ ಹ್ಯಾಂಡಲ್ ಮಾಡೋಕ್ಕೆ ಒಂದು ಬೆರಳೆಣಿಕೆಯಷ್ಟು ಟೆಕ್ನಿಕಲ್ ಟೀಮ್, ಟೆಕ್ನಿಕಲ್ ಜ್ಞಾನ ತಲೆಯಲ್ಲಿರುವಂಥ 4 ವ್ಯಕ್ತಿಗಳು ಸಿಗಲ್ವಾ Maldives ಲ್ಲಿ? ಅಷ್ಟು ದೊಡ್ಡ ದೇಶಕ್ಕೆ ಹೊರಗೆ ಹಾಕಬೇಕು ಅನ್ನೋ ಅಜೆಂಡಾ ಆಗಿತ್ತಲ್ಲ ಇವ್ರದ್ದು. ಅಲ್ಟಿಮೇಟ್ಲಿ ಇಲ್ಲಿ ಎರಡೂ ದೇಶಗಳು ಫೇಸ್ ಸೇವರ್ ಡೀಲ್ಗೆ ಹೋದಂಗೆ ಕಾಣಿಸ್ತಾ ಇದೆ. ನೋಡ್ರಿ ಇದೆಲ್ಲ ಆಗಲ್ಲ ಅಂತ ಭಾರತ, ನೋಡ್ರಿ ಆಗಬೇಕು ಅಂತ ಅವರು. ಲಾಸ್ಟಿಗೆ ಅವ್ರ ಮುಖವೂ ಸ್ವಲ್ಪ ಉಳಿಲಿ, ಭಾರತಕ್ಕೂ ಮುಜುಗರ ಆಗಬಾರ್ದು, ಆ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಬಂದಂಗೆ ಕಾಣಿಸ್ತಾ ಇದೆ. ಮುಯಿಜು ಈಗ ಏನು ಹೇಳ್ಬೋದು? ಹೇಳಿದ್ದೆ ಭಾರತೀಯ ಸೇನೆನ ವಾಪಸ್ ಕಳಿಸ್ದೆ ಅಂತ ಹೇಳ್ಬೋದು. ಭಾರತ ಏನು ಹೇಳ್ಬೋದು ಇಲ್ಲಿ? ನಮ್ಮ ಟೆಕ್ನಿಕಲ್ ಟೀಮೇ ಹೋಗಲಿ ರಿಪ್ಲೇಸ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬೋದು. ಈ ಮೂಲಕ ಏನೂ ಬದಲಾಗಿಲ್ಲ, ಮೊದಲಿನ ಥರನೇ ಇದೆ. ಆ ಟೆಕ್ನಿಕಲ್ ಟೀಮ್ ಅಂದ್ರೆ ಇಂಥದ್ದು, ಅದರಲ್ಲಿರೋರು ಬರೀ ಟೆಕ್ನಿಕಲ್ ತರಬೇತಿಯನ್ನು ಹೊಂದಿರೋರು ಮಾತ್ರ ಇದ್ದಾರೆ ಅಂತ ಹೇಳಿ Maldives ಏನಾದ್ರು ವೆರಿಫೈ ಮಾಡೋಕ್ಕಾಗತ್ತಾ? ಇಲ್ಲ. ನಾವು ಅಲ್ಲಿ ಟೆಕ್ನಿಕಲ್ ಟೀಮ್ ಹೆಸರಲ್ಲಿ ರಾದವ್ರನ್ನಾರು ಕಳಿಸ್ಬೋದು, ಅಥವಾ NTROದವ್ರು ಕಳಿಸ್ಬೋದು. ನಾವು ಏನು ಅವ್ರಿಗೆ Maldives ಗೆ ಅಷ್ಟೆಲ್ಲ ಸಾಮರ್ಥ್ಯ ಇದೆಯಾ ವೆರಿಫೈ ಮಾಡಿ ಅವರ ಜನ್ಮಜಾಲಾಡೋಕ್ಕೆ? ಇಲ್ಲ. ಸೊ ಏನೂ ಆಗಿಲ್ಲ ಆ್ಯಕ್ಚುಲಿ, ಮೊದಲಿನ ಥರನೇ ಇದೆ. ಆದರೆ ಎರಡೂ ರಾಷ್ಟ್ರಗಳು ಫೇಸ್ ಸೇವರ್ ಡೀಲ್ಗೆ ಕೈ ಹಾಕದಂಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಫೇಸ್ ಸೇವರ್ ಡೀಲ್ನ ಭಾಗ ಆಗಿ ಭಾರತೀಯ ಸೇನಾಪಡೆ ತಮ್ಮ ಹಸ್ತಾಂತರ ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ. ಈ ಮೂಲಕ Maldives ನ ಮೆಡಿಕಲ್ ಎಮರ್ಜೆನ್ಸಿಗಾಗಿ ಭಾರತ ಕೊಟ್ಟಿರೋ ಹೆಲಿಕಾಪ್ಟರನ್ನು ಇನ್ಮುಂದೆ ಈ ನುರಿತ ಟೆಕ್ನಿಕಲ್ ತಂಡ ಹ್ಯಾಂಡಲ್ ಮಾಡುತ್ತೆ ಅಂತ Maldives ರಕ್ಷಣಾ ಸಚಿವಾಲಯ ಹೇಳಿದೆ. ಜೊತೆಗೆ ಈಗ ಇರೋ ಹೆಲಿಕಾಪ್ಟರನ್ನೂ ಭಾರತಕ್ಕೆ ಕಳಿಸಲಾಗುತ್ತೆ. ಇದರ ಬದಲಿಗೆ ಇನ್ನೊಂದು ಬೇರೆ ಹೆಲಿಕಾಪ್ಟರ್ ಭಾರತದಿಂದ ಬಂದು Maldives ನಲ್ಲಿ ಲ್ಯಾಂಡ್ ಆಗುತ್ತೆ ಅಂತ Maldives ಹೇಳಿದೆ.
ಫೆಬ್ರವರಿ 2ನೇ ತಾರೀಕು ಉಭಯ ದೇಶಗಳ ನಡುವೆ ಒಂದು ಒಪ್ಪಂದ ಆಗಿತ್ತು. ಇದರ ಪ್ರಕಾರ Maldives ನಲ್ಲಿರೋ 3 ಏವಿಯೇಷನ್ ಪ್ಲ್ಯಾಟ್ಫಾರ್ಮ್ಗಳ ಪೈಕಿ, 3 ಏವಿಯೇಷನ್ ಪ್ಲ್ಯಾಟ್ಫಾರ್ಮ್ಸ್ ಅಂತೆ, ಅವುಗಳ ಪೈಕಿ ಮೊದಲ ಪ್ಲ್ಯಾಟ್ಫಾರ್ಮ್ಗೆ ಮಾರ್ಚ್ 10ರ ಒಳಗೆ ಸೇನಾ ಪಡೆಯನ್ನು ರಿಪ್ಲೇಸ್ ಮಾಡಿ ಟೆಕ್ನಿಕಲ್ ಟೀಮನ್ನು ಭಾರತದಿಂದಲೇ ಕಳಿಸೋದಾಗಿ ಹೇಳಲಾಗಿತ್ತು. ಅದರಂತೆ ಆ ರಿಪ್ಲೇಸ್ಮೆಂಟ್ ಪ್ರಕ್ರಿಯೆ ನಡೀತಾ ಇದೆ. ಇನ್ನುಳಿದ 2 ಪ್ಲ್ಯಾಟ್ಫಾರ್ಮ್ಸ್ಗೆ ಮೇ 10ರ ಒಳಗೆ ರಿಪ್ಲೇಸ್ಮೆಂಟ್ ಆಗುತ್ತೆ. ಅಂದಹಾಗೆ ಕಳೆದ ವರ್ಷ Maldives ಅಧ್ಯಕ್ಷ Mohamed Muizzu ಅವರ ಅಧಿಕಾರಕ್ಕೆ ಬಂದ ತಕ್ಷಣ ಅಲ್ಲಿರೋ ಭಾರತೀಯರನ್ನ ಹೊರಗೆ ಹಾಕಬೇಕು ಅಂತ ಹಠ ಮಾಡ್ತಾನೆ ಬಂದಿದ್ರು. ಸಾಂಪ್ರದಾಯಿಕವಾಗಿ ಭಾರತಕ್ಕೆ ಬಹಳ ಕ್ಲೋಸ್ ಆಗಿದ್ದ Maldives ಈ ಮುಯಿಜು ಬಂದ ಮೇಲೆ ಭಾರತದ ವಿರುದ್ಧ ನಿಲ್ಲೋಕೆ ಶುರು ಮಾಡಿದ್ರು. China ಮಾತು ಕೇಳ್ತಾ ತನ್ನ ಫಾರಿನ್ ಪಾಲಿಸಿಯನ್ನೇ ಚೇಂಜ್ ಮಾಡಿಕೊಂಡ್ರು. ಚೀನಾಗೆ ಇನ್ನಷ್ಟು ಹತ್ತಿರ ಆದರು. ಇದೆಲ್ಲದರ ನಡುವೆ Modi ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟ ನಂತರ ಅಂತೂ ಭಾರತ Maldives ನಡುವೆ ದೊಡ್ಡ ರಾಜತಾಂತ್ರಿಕ ಬಿಕ್ಕಟ್ಟೆ ಸೃಷ್ಟಿಯಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೂ ಆಗಿಲ್ಲ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಂತೂ ದೊಡ್ಡ ಕೋಲಾಹಲ ಉಂಟಾಯಿತು. Maldives ನ ಸಂಸದರು ಭಾರತದ ಪ್ರಧಾನಿ ವಿರುದ್ಧ ಕೆಟ್ಟದಾಗಿ ಮಾತಾಡಿದ್ರು. Maldives ವಿರುದ್ಧ ಭಾರತದಲ್ಲಿ ಬಾಯ್ಕಾಟ್ Maldives ಅನ್ನೋ ಕೂಗು ಕೂಡ ಶುರುವಾಯಿತು. ಇದರಿಂದ Maldives ಟೂರಿಸಂಗೆ ಒಂದಷ್ಟು ಪೆಟ್ಟು ಬಿತ್ತು. ಅಲ್ಲಿನ ಸರ್ಕಾರ ಮತ್ತು ವಿಪಕ್ಷಗಳ ನಡುವೆ ಕಿತ್ತಾಟ ಹೊಡೆದಾಟ ಕೂಡ ಆಯಿತು. ಭಾರತ ವಿರುದ್ಧ ನಿಂತ ಮೊಯಿಜು ಸರ್ಕಾರದ ವಿರುದ್ಧ ಅಲ್ಲಿನ ವ್ಯಾಪಾರಿಗಳ ಛೀಮಾರಿ ಹಾಕೋಕೆ ಶುರು ಮಾಡಿದ್ರು. ಆದರೂ Maldives ಸರ್ಕಾರ China ಹಿಂದೆ ಬಾಲ ಆಡಿಸಿಕೊಂಡು ಹೋಗೋದು ಮಾತ್ರ ಕಂಟಿನ್ಯೂ ಮಾಡ್ತು. ಪುನಃ ಮೊಯಿಜು ಭಾರತೀಯ ಪಡೆ ವಾಪಸ್ ಹೋಗೋ ವಿಚಾರವಾಗಿ ಹೇಳಿಕೆಗಳನ್ನು ಕೊಡ್ತಾನೆ ಬಂದರು. ಅದಾದಮೇಲೆ ಎರಡೂ ದೇಶಗಳು ಮಾತುಕತೆ ಮಾಡಿದ್ವು. Maldives ಸರ್ಕಾರದ ಪ್ರಮುಖರೊಂದಿಗೆ ಭಾರತ ಮೀಟಿಂಗ್ ಮಾಡ್ತು. ಈ ಒಪ್ಪಂದದ ಪ್ರಕಾರ Maldives ನಲ್ಲಿರೋ ಭಾರತೀಯ ಸೇನಾ ಪಡೆಯನ್ನು ರಿಪ್ಲೇಸ್ ಮಾಡಿ Maldives ಸಿಬ್ಬಂದಿ ಹಾಕೋದಲ್ಲ, ಅಲ್ಲಿಗೆ ಭಾರತದ ಟೆಕ್ನಿಕಲ್ ಎಕ್ಸ್ಪರ್ಟ್ಗಳನ್ನು ಕಳಿಸ್ಕೊಡೋದಂತೆ. ಆ ರೀತಿ ಈಗ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಿದ್ದಾರೆ. ಭಾರತ China ನಡುವಿನ ಸಂಬಂಧದ ಬಗ್ಗೆ ವಿದೇಶಾಂಗ ಸಚಿವ S Jaishankar ಮಾತನಾಡಿದ್ದಾರೆ. ಒಂದ್ ಕಡೆ ಗಡಿಯಲ್ಲಿ ಜಗಳ ಆಡಿಕೊಂಡು ಮತ್ತೊಂದು ಕಡೆ ಮಾತುಕತೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಸುಮಾರು 30 ವರ್ಷಗಳವರೆಗೆ ಭಾರತ China ಗಡಿಯಲ್ಲಿ ಯಾವುದೇ ರಕ್ತಪಾತ ಆಗಿರಲಿಲ್ಲ. ಉಭಯ ದೇಶಗಳ ಮಧ್ಯೆ ಹಲವಾರು ಒಪ್ಪಂದಗಳಿದ್ವು. ಸೊ ಗಡಿ ಭಾಗದ ಪರಿಸ್ಥಿತಿ ಒಂದು ಹಂತದವರೆಗೆ ಶಾಂತ ಮತ್ತು ಸ್ಥಿರ ಆಗಿತ್ತು. ಆದರೆ ಆ ಒಪ್ಪಂದಗಳನ್ನು ಕಡೆಗಣಿಸಿ China 2020ರಲ್ಲಿ ಗಡಿಯಲ್ಲಿನ ಸಿಚುವೇಶನನ್ನು, ವಾಸ್ತವವನ್ನು, ಅಲ್ಲೇನು ಪರಿಸ್ಥಿತಿ ಇತ್ತು ಅದನ್ನು ಕಂಪ್ಲೀಟ್ ಆಗಿ ತಾನೇ ಚೇಂಜ್ ಮಾಡೋಕ್ಕೆ ಮುಂದಾಯಿತು. Gulwan ನಲ್ಲಿ China ನಡೆಸಿದ ದಾಳಿಯಿಂದ ಎರಡು ದೇಶಗಳು ಒಟ್ಟಾಗಿ ಕೆಲಸ ಮಾಡೋಕ್ಕೆ ಬಹಳ ಕಷ್ಟ ಆಗ್ಬಿಟ್ಟಿದೆ ಈಗ ಅಂತ ಜೈಶಂಕರ್ ಓಪನ್ ಆಗಿ ಚೀನಾಗೆ ಜಾಡಿಸಿದ್ದಾರೆ. ಈ ಮೂಲಕ China ಭಾರತ ಸಂಬಂಧ ಇನ್ನೂ ಸರಿಯಾಗಿಲ್ಲ ಅನ್ನೋದನ್ನು ವಿದೇಶಾಂಗ ಸಚಿವರೇ ಅಫಿಷಿಯಲ್ ಆಗಿ ಹೇಳದಂತಾಗಿದೆ. ಮತ್ತೊಂದು ಕಡೆ ವಿದೇಶಗಳಲ್ಲಿ ಭಾರತದ ಕಾರ್ಯಾಚರಣೆಗೆ ಅಡ್ಡಿ ಮಾಡ್ತಿರೋದನ್ನು ವಿದೇಶಾಂಗ ಸಚಿವ S Jaishankar ತರಾಟೆಗೆ ತಗೊಂಡಿದ್ದಾರೆ. ಕಳೆದ ವರ್ಷ London ನಲ್ಲಿರೋ ಭಾರತದ ಹೈಕಮಿಷನ್ ಕಚೇರಿ, ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರೋ ಭಾರತದ ರಾಯಭಾರ ಕಚೇರಿ ಮೇಲೆ ದಾಳಿ ಮಾಡಿದ ಅಪರಾಧಿಗಳ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ಅಂತ ಭಾರತ ಬಯಸುತ್ತೆ ಅಂತ ಹೇಳಿದ್ದಾರೆ.
Canada ದಲ್ಲಿ ಭಾರತೀಯ ರಾಯಭಾರಿಗಳಿಗೆ ಬೆದರಿಕೆ ಹಾಕ್ತಿರೋರನ್ನ ಕೂಡ ಸುಮ್ಮನೆ ಬಿಡಬಾರ್ದು ಅಂತ Canada ಸರ್ಕಾರಕ್ಕೂ ಆಗ್ರಹ ಮಾಡಿದ್ದಾರೆ. ದಾಳಿ ನಡೆದಿರೋ ರಾಷ್ಟ್ರಗಳ ಬಗ್ಗೆ ಸರಿಯಾಗಿ ತನಿಖೆ ನಡೆಸದೆ ಕ್ರಮ ತೆಗೆದುಕೊಳ್ತಿಲ್ಲ ಅಂದರೆ ಇಂಡೈರೆಕ್ಟ್ ಆಗಿ ಆ ರಾಷ್ಟ್ರಗಳು ಒಂದು ರೀತಿಯ ಸಂದೇಶವನ್ನು ರವಾನೆ ಮಾಡ್ತಿವೆ. ಅಂತಹ ಸಂದೇಶಗಳು ಅವರಿಗೂ ಒಳ್ಳೆಯದಲ್ಲ, ಬೇರೆ ದೇಶಗಳಿಗೂ ಒಳ್ಳೆಯದಲ್ಲ ಅಂತ ಕಟುವಾಗಿ ಬ್ರಿಟನ್ಗೆ, ಅಮೆರಿಕಾಗೆ, Canada ಗೆ ಜೈಶಂಕರ್ ಜಾಡಿಸಿದ್ದಾರೆ. Canada ದಲ್ಲಿ ಭಾರತೀಯ ರಾಯಭಾರಿಗಳ ಮೇಲೆ ಪದೇ ಪದೇ ಅನೇಕ ರೀತಿಯಲ್ಲಿ ಬೆದರಿಕೆ ಬರುತ್ತಿರೋದ್ರಿಂದ ನಾವು ಈ ಹಿಂದೆ Canada ದಲ್ಲಿ ವೀಸಾ ವಿತರಣೆಯನ್ನೇ ಬಂದ್ ಮಾಡಿದ್ವಿ. ಆ ಟೈಮ್ನಲ್ಲಿ ನಮ್ಮ ರಾಯಭಾರಿಗಳಿಗೆ Canada ದಲ್ಲಿ ಸೇಫ್ಟಿನೇ ಇಲ್ಲದಂತಾಗಿತ್ತು. ಇಂತಹ ರಿಸ್ಕ್ಗೆ ರಾಯಭಾರಿಗಳನ್ನು ನೂಕೋಕೆ ನಮಗಿಷ್ಟ ಇಲ್ಲ, ಸೊ ವೀಸಾ ಸ್ಟಾಪ್ ಮಾಡಿದ್ವಿ. ಆದ್ರೆ ಈಗ ಸರಿಯಾಗಿದೆ, ಹಾಗಾಗಿ ಮತ್ತೆ ಓಪನ್ ಮಾಡಿದ್ದೀವಿ ಅಂತ ಜೈಶಂಕರ್ ಹೇಳಿದ್ದಾರೆ. Gaza ಯುದ್ಧ ವಿಚಾರ ಸಂಬಂಧ ಅಮೆರಿಕ ಮಹತ್ವದ ಹೇಳಿಕೆಯನ್ನು ಕೊಟ್ಟಿದೆ. ಮುಂದಿನ ವಾರ, ಅದರಲ್ಲೂ ಬರೋ ಸೋಮವಾರ ಮಾರ್ಚ್ 4ನೇ ತಾರೀಕು Gaza ದಲ್ಲಿ ಕದನ ವಿರಾಮ ಘೋಷಣೆಯಾಗೋ ಸಾಧ್ಯತೆ ಇದೆ ಅಂತ ಅಮೆರಿಕ ಅಧ್ಯಕ್ಷ ಜೋ Biden ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಕದನ ವಿರಾಮದ ಭಾಗವಾಗಿ ನೂರಾರು Palestine ಒತ್ತೆಯಾಳುಗಳು ಇಸ್ರೇಲ್ನಿಂದ ರಿಲೀಸ್ ಆಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ಇತ್ತೀಚೆಗೆ Gaza ಕದನ ವಿರಾಮ ಸಂಬಂಧ ಪ್ಯಾರಿಸ್ನಲ್ಲಿ ಮೀಟಿಂಗ್ ಮಾಡಿದ ಬಳಿಕ ಈಜಿಪ್ಟ್, ಅಮೆರಿಕ ಹಾಗೂ ಕತರ್ಗಳು ಕತರ್ ರಾಜಧಾನಿ ದೋಹಾದಲ್ಲಿ ಮೀಟಿಂಗ್ ಮಾಡಿದರು. ಈ ಸಭೆಗೆ ಇಸ್ರೇಲ್, ಹಮಸ್ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಈ ಸಭೆ ನಡೆದ ಬೆನ್ನಲ್ಲೇ Biden ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಆ ಕಡೆ ಇಸ್ರೇಲ್ ಪ್ರಧಾನಿ ಮಾತ್ರ ಇದಕ್ಕೆ ತದ್ವಿರುದ್ಧವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Gaza ದಿಂದ ತಮ್ಮ ಸೈನ್ಯವನ್ನ ವಾಪಸ್ ಕರೆಸ್ಕೊಳ್ತೀವಿ ಅನ್ನೋದು ಬರೀ ಭ್ರಮೆ ಅಂತ ಹೇಳಿ ಕದನ ವಿರಾಮ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ. ಇದೆಲ್ಲದರ ಮಧ್ಯೆ Gaza ದ ಖಾನ್ ಯೂನಿಸ್ ನಗರದಲ್ಲಿ ನಡೆದ ದಾಳಿಯೊಂದರಲ್ಲಿ 15 ಇಸ್ರೇಲಿ ಸೈನಿಕರ ಪ್ರಾಣ ಹೋಗಿದೆ. ದಕ್ಷಿಣ Gaza ದಲ್ಲೂ ಅನೇಕ ಇಸ್ರೇಲಿ ಸೈನಿಕರನ್ನ ಹತ್ಯೆ ಮಾಡಿದೀವಿ ಅಂತ ಹಮಸ್ ಹೇಳಿಕೊಂಡಿದೆ. ಕೊನೆಗೂ ನ್ಯಾಟೋ ಒಕ್ಕೂಟದ ಮೆಂಬರ್ ಆಗೋ ಸ್ವೀಡನ್ನ ಕನಸು ನನಸಾಗಿದೆ. ಸ್ವೀಡನ್ ಆಸೆಗೆ ಹಂಗರಿ ಅಂತೂ ಇಂತೂ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಈ ಹಿಂದೆ ಸ್ವೀಡನ್ ನ್ಯಾಟೋ ಒಕ್ಕೂಟದ ಮೆಂಬರ್ ಆಗೋಕೆ ಹಂಗರಿ ಪರ್ಮಿಷನ್ ಮಾತ್ರ ಬಾಕಿ ಇತ್ತು, ಟರ್ಕಿ ಕೂಡ ಕೊಟ್ಟಾಗಿತ್ತು. ಫೆಬ್ರವರಿ 26ನೇ ತಾರೀಕು ಹಂಗರಿ ಪಾರ್ಲಿಮೆಂಟ್ನಲ್ಲಿ ಈ ವಿಚಾರವಾಗಿ ಒಪ್ಪಿಗೆ ಕೊಡಲಾಗಿದೆ. ಈ ಮೂಲಕ ಸ್ವೀಡನ್ ಈ ಒಕ್ಕೂಟಕ್ಕೆ ಸೇರಿಕೊಳ್ಳೋಕೆ ಎಲ್ಲ ನ್ಯಾಟೋ ಮೆಂಬರ್ ಕಂಟ್ರೀಸ್ ತಮ್ಮ ಪಾರ್ಲಿಮೆಂಟ್ನಲ್ಲಿ ಸಮ್ಮತಿ ಕೊಟ್ಟಂತಾಗಿದೆ. ಇದರ ಬೆನ್ನಲ್ಲೇ ಸ್ವೀಡನ್ ಪ್ರತಿಕ್ರಿಯೆ ಕೊಟ್ಟಿದೆ. ಇದೊಂದು ಐತಿಹಾಸಿಕ ದಿನ, ಯೂರೋ ಅಟ್ಲಾಂಟಿಕ್ ಭದ್ರತೆಯ ಜವಾಬ್ದಾರಿಯನ್ನು ಹೊರೋಕೆ ಸ್ವೀಡನ್ ಕೂಡ ರೆಡಿ ಅಂತ ಪ್ರಧಾನಿ ಉಲ್ಫ್ ಕ್ರಿಸ್ಟರ್ಸನ್ ಸಂತಸ ವ್ಯಕ್ತಪಡಿಸಿದ್ದಾರೆ. UAE ರಾಜಧಾನಿ ಅಬುಧಾಬಿಯಲ್ಲಿ ನಡೀತಾ ಇರೋ ವಿಶ್ವ ವ್ಯಾಪಾರ ಸಂಘಟನೆಯ 13ನೇ ಸಮ್ಮೇಳನದಲ್ಲಿ ಭಾರತ ಭಾಗವಹಿಸಿ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದೆ. ಅನೇಕ ದೇಶಗಳು ಹವಾಮಾನ ಬದಲಾವಣೆ ವಿರುದ್ಧ ಮಾತಾಡ್ತವೆ, ಆದರೆ ಅದರ ಹೆಸರಲ್ಲೇ ತಮ್ಮ ವ್ಯಾಪಾರಿ ಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ತವೆ ಅಂತ ಕಳವಳ ವ್ಯಕ್ತಪಡಿಸಿದೆ. ಈ ಮೂಲಕ ಯುರೋಪಿಯನ್ ಯೂನಿಯನ್ನ ಹಿಪೋಕ್ರಸಿ ಬಗ್ಗೆ ಭಾರತ ಕಿಡಿಕಾರಿದೆ. ಯಾಕಂದರೆ ಈ ದೇಶಗಳು ವಿಶ್ವದ ಇತರ ದೇಶಗಳು ಅತಿ ಹೆಚ್ಚು ಕಾರ್ಬನ್ ಸೂಸಬಾರದು ಅಂತ ನಿರ್ಣಯಗಳನ್ನು ತಗೊಂಡಿದ್ರು. ಅದರಲ್ಲಿ ಭಾರತ, ಚೀನಾದಂತಹ ಈಗ ಅಭಿವೃದ್ಧಿ ಸಾಧಿಸ್ತಾ ಇರುವಂಥ ದೇಶಗಳನ್ನು ಟಾರ್ಗೆಟ್ ಮಾಡಲಾಗಿತ್ತು. ಅಂದರೆ ಅವರು ಕೈಗಾರಿಕೆ ಇತ್ಯಾದಿ ಇತ್ಯಾದಿ ಕ್ಷೇತ್ರಗಳಲ್ಲಿ ಕೆಲವೊಂದು ಕಠಿಣ ನಿಯಮಗಳನ್ನು ಪಾಲಿಸಬೇಕು ಅಂತ ಇವರು ರೂಲ್ಸ್ ಹೇರೋಕೆ ಶುರು ಮಾಡಿದರು. ಮುಂದುವರೆದ ದೇಶಗಳಿಗೆ ಇದರಿಂದ ಅಂಥ ದೊಡ್ಡ ಲಾಸ್ ಆಗ್ತಿರಲಿಲ್ಲ. ಆದರೆ ಭಾರತ ಮತ್ತು ಚೀನಾದಂಥ ದೇಶಗಳ ಆರ್ಥಿಕತೆಗೆ ಪೆಟ್ಟು ಬೀಳ್ತಾ ಇತ್ತು. ಇದರ ನಡುವೆ ಭಾರತ ಯುರೋಪ್ ರಾಷ್ಟ್ರಗಳ ವಿರುದ್ಧ ಪರೋಕ್ಷವಾಗಿ ಈ ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ರ ಪ್ರಬಲ ಎದುರಾಳಿ ಅಲೆಕ್ಸಿ ನಾವಲ್ನಿ ಸಾವಿಗೆ ಸಂಬಂಧಪಟ್ಟಂತೆ ಇದೀಗ ಹೊಸ ವಿಚಾರ ಹೊರಬಿದ್ದಿದೆ. ಖೈದಿಗಳ ವಿನಿಮಯ ಪ್ರಕ್ರಿಯೆ ಮೂಲಕ ಜೈಲು ವಾಸದಲ್ಲಿದ್ದ ಅಲೆಕ್ಸಿ ಬಿಡುಗಡೆಯಾಗೋ ಚಾನ್ಸಸ್ ಇತ್ತು. ಆದರೆ ಅಧ್ಯಕ್ಷ ಪುಟಿನ್ಗೆ ಹೀಗಾಗೋದು ಇಷ್ಟ ಇಲ್ಲದೆ ಅಲೆಕ್ಸಿ ಬಿಡುಗಡೆಯನ್ನ ಸಹಿಸಿಕೊಳ್ಳೋಕೆ ಆಗದೆ ಅವ್ರನ್ನ ಮುಗಿಸಿದ್ರು ಅಂತ ಅಲೆಕ್ಸಿಗೆ ಬಹಳ ಹತ್ತಿರದವರು, ಫ್ಯಾಮಿಲಿಯವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಷ್ಯಾದ ಸೀಕ್ರೆಟ್ ಸರ್ವಿಸ್ನಲ್ಲಿ ಕೆಲಸ ಮಾಡ್ತಿದ್ದ ಪ್ರಮುಖ ಅಧಿಕಾರಿ ವಾಡಿಮ್ ಕ್ರಾಸಿಕೋವ್ ಅಮೆರಿಕದಲ್ಲಿ ಬಂಧನದಲ್ಲಿದ್ದಾರೆ. ಸೊ ಇವ್ರನ್ನ ಅಮೆರಿಕ ರಷ್ಯಾಗೆ ಹಸ್ತಾಂತರಿಸುವ ಪ್ರಕ್ರಿಯೆಯಲ್ಲಿ ಎಕ್ಸ್ಚೇಂಜ್ ಆಗಿ ಇಬ್ಬರು ಅಮೆರಿಕ ಪ್ರಜೆಗಳ ಜೊತೆ ಅಲೆಕ್ಸಿಯ ರಿಲೀಸ್ ಕೂಡ ಆಗೋದ್ರಲ್ಲಿತ್ತು. ಆದರೆ ಅದಕ್ಕೂ ಮುಂಚೆ ಪುಟಿನ್ ಇವ್ರನ್ನ ಹತ್ಯೆ ಮಾಡಿದ್ದಾರೆ ಅಂತ ನಾವಲ್ನಿ ಸಹಚರರು ಹೇಳ್ತಾ ಇದ್ದಾರೆ ಈಗ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.